ಸಿ ಮೈಸೂರಲ್ಲಿ ಇಂಡಿಪೆಂಡೆಂಟ್ ಆಗಿರೋ ಪಿಲ್ಲರ್ಸ್ಗಳಲ್ಲಿ ಒಂದೊಂದು ಗಡಿಯಾರಗಳನ್ನು ಮಾಡಿದ್ದಾರೆ. ಅದರಲ್ಲಿ ಅಂಥದ್ರಲ್ಲಿ ಭಾಳ ಫೇಮಸ್ ಆಗಿರೋದು ಮೂರಿದೆ ಮೈಸೂರಲ್ಲಿ. ಒಂದು ಚಿಕ್ಕ ಗಡಿಯಾರ, the oldest ಇನ್ ಮೈಸೂರು. ಅದಾದಮೇಲೆ ಇದು ನಮ್ಮ ದೊಡ್ಡ ಗಡಿಯಾರ, ನಾವು ಹೇಳ್ತೀವಲ್ಲ ಏನೀಗ ನಾವು ಕೇಳ್ತಾ ಇದ್ದೀರಿ ನನ್ನನ್ನು, ಅದು ದೊಡ್ಡ ಗಡಿಯಾರ. ಅದು actually second oldest. The third one is Mysuru ಯೂನಿವರ್ಸಿಟಿನಲ್ಲಿ hundred year ಸೆಲೆಬ್ರೇಷನ್ಗೆ ಅಷ್ಟೇ ಎಪ್ಪತ್ತೈದು ಅಡಿ ಎತ್ತರದ್ದು ಒಂದು ಪಿಲ್ಲರ್ ಮಾಡಿ ಅಲ್ಲಿ ಕ್ಲಾಕ್ ಟವರ್ ಮಾಡಿದ್ದಾರೆ. ಈ ದೊಡ್ಡ ಗಡಿಯಾರ ಅಂತ ಏನು ಕರಿತೀವಿ, ಅದರ ಒರಿಜಿನಲ್ ಹೆಸರು ಸಿಲ್ವರ್ ಜುಬ್ಲಿ ಕ್ಲಾಕ್ ಅಂತ. ಅಂದರೆ ನಮ್ಮ ಮೈಸೂರು ನಾಲ್ವಡಿ ಕೃಷ್ಣರಾಜ ಒಡೆಯರ್ ರಾಜ ಆಗಿದ್ದಾಗ ಇಪ್ಪತ್ತೈದು ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ್ದಕ್ಕೆ ಸವಿ ನೆನಪಿಗಾಗಿ ಅದನ್ನು ಕಟ್ಟಿದ್ದು. ಕಮಾಮೊರೇಟಿವ್ ಸ್ಟ್ರಕ್ಚರ್ ಅಂತ ಇಂಗ್ಲೀಷಲ್ಲಿ ಹೇಳ್ತೀವಿ, ಜ್ಞಾಪಕಾರ್ಥಕವಾಗಿ ಕಟ್ಟತಕ್ಕಂಥದ್ದು. ಅದರಲ್ಲಿ ಇದು ಒಂದು. ಇಲ್ಲೇನಾಗಿದೆ ಅಂತಂದರೆ ಅದು ಎಪ್ಪತ್ತೈದು ಅಡಿ ಎತ್ತರ ಇದೆ. ಅದನ್ನು ಕಟ್ಟಕ್ಕೆ ಬಳಸಿರೋದು ರಾಜಸ್ಥಾನ್ ಸ್ಯಾಂಡ್ ಸ್ಟೋನ್ ಬ್ರಿಕ್ಸ್. ಅದು ಇಲ್ಲೆಲ್ಲೂ ಸಿಗಲ್ಲ ಆ ಬ್ರಿಕ್ಸನ್ನು ನಮಗೆ. So architecturally it is a very attractive also and placed in a very good place of the Mysuru city. ಅಂದರೆ ನಮ್ಮ ಹೆರಿಟೇಜ್ ಪ್ರಕಾರ it is a core heritage ಏರಿಯಾದಲ್ಲಿದೆ. ಅದರ ಸುತ್ತ ಹೆರಿಟೇಜ್ ಬಿಲ್ಡಿಂಗ್ಗಳು ಸಾಕಷ್ಟು ಇದ್ದಾವೆ. ಹಿಂದೆ ಬಹಳಷ್ಟು ಇತ್ತು, ಕೆಲವು ಹೋಗಿವೆ, ಬಟ್ ಈಗಲೂ ಇದೆ. ಉದಾಹರಣೆಗೆ ಈಗ ಅಲ್ಲಿ ಟೌನ್ ಹಾಲ್ ಇದೆ, ರಂಗಾಚಾರ್ಲು ಮೆಮೋರಿಯಲ್ ಹಾಲ್. ಮೊದಲಲ್ಲಿ ಉಡುಪಿ ಹೋಟ್ಲಿತ್ತು. ಆಮೇಲೆ ಎದುರುಗಡೆ ಅಶೋಕ ರೋಡಲ್ಲಿ ಹೋಗ್ತಾ ದಸರಾ ಅದೇ ರೋಡಲ್ಲಿ ಹೋಗ್ತಾ ಇತ್ತು ಮೊದಲು. ಸೊ ಆಗ ದೊಡ್ಡ ಗಡಿಯಾರನೋ ಒಂದು ಅಟ್ರಾಕ್ಷನ್ ಆಗಿ ಇತ್ತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಪ್ಪ ಇಪ್ಪತ್ತೈದು ವರ್ಷದ ಆಳ್ವಿಕೆ ಆದಮೇಲೆ ಅದನ್ನು ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದು ಅರ್ ಮಹಾರಾಜರಲ್ಲ, ಅರಮನೆ ಎಂಪ್ಲಾಯೀಸು. ಸೊ they contributed, ಅವರು ಹಣವನ್ನು ಹಾಕಿ ಸಂಗ್ರಹ ಮಾಡಿ ಮತ್ತು ಅರಸು ಕಮ್ಯುನಿಟಿಯವರು ಸಹ ಅದಕ್ಕೆ ಹಣ ಹಾಕಿ ಆ ಒಂದು ಇಂಡಿಪೆಂಡೆಂಟ್ ಪಿಲ್ಲರನ್ನು ಕಟ್ಟಿರೋದು. ಆರ್ಕಿಟೆಕ್ಚರಲ್ಲಿ ಅದು ಒಂಥರ ಯೂನಿಕ್ ಆಗಿದೆ ಮೈಸೂರಲ್ಲಿ. ಅದಕ್ಕೆ ಹೋಲ್ತಕ್ಕಂಥದ್ದು ಭಾಳ ಕಡಿಮೆ ಮೈಸೂರಲ್ಲಿ ಯಾವುದೂ ಇಲ್ಲ. ಅದು ಒಳಗಡೆ ಸ್ಟೇರ್ ಕೇಸ್ ಇದೆ. ಸ್ಟೇರ್ ಕೇಸ್ ಹೇಗಿದೆ ಅಂತ ಎಪ್ಪತ್ತೈದು ಅಡಿ ಎತ್ತರ ಅದು. ಸ್ಟೇರ್ ಕೇಸ್ ಹೇಗಿದೆ ಅಂದರೆ ಹೀಗಿದೆ, ಏಣಿ ಅಲ್ಲ, ಒಳಗಡೆ ಟೀಕುಡ್ ಸ್ಟೆಪ್ಸ್ ಇದೆ, ಮನೆಗಳಲ್ಲಿ ಹಾಕ್ಕೊಂಡಂಗೆ ಸ್ಟೆಪ್ಸ್ ಇದೆ. ಹೋಗ್ಬೇಕಾದ್ರೆ ಭಾಳ ಕಷ್ಟ. ರೈಲಿಂಗ್ ಇದೆ, ರೈಲಿಂಗ್ ಹಿಡ್ಕೊಂಡೇ ಹತ್ತಬೇಕು, ಇಲ್ಲ ದಾರ ಕಟ್ಟಿದ್ದಾರೆ, ಹಗ್ಗ ಹಿಡ್ಕೊಂಡು ಹತ್ತಬೇಕು. Very difficult. ನಾನೊಂದು ಮೂರು ಸಾರಿ ಹತ್ತಿದ್ದೀನಿ with three different corporation commissioners. ಅದು ಬೇರೆನೇ ಸ್ಟೋರಿ ಅದು. ಬಟ್ ಆರ್ಕಿಟೆಕ್ಚರಲ್ಲಿ it is there, ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ. ಒಳಗೆ ಹೋಗೋಕೆ ಇಷ್ಟೇ ಜಾಗ ಇರೋದು, ಅದರಲ್ಲಿ ಹೋದರೆ ಮೇಲ್ ತನಕ ಹೋಗ್ಬೋದು. ಎಪ್ಪತ್ತೈದು ಅಡಿ ಎತ್ತರದವರೆಗೂ ಹೋಗಿ ಅಲ್ಲಿ ಮೇಲೆ ಗಂಟೆನ ನೋಡಬಹುದು.
ಇದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಕಟ್ಟಿದ್ದು. ಈಗ ಇನ್ನೆರಡು ವರ್ಷ ಆದರೆ ಅದಕ್ಕೆ ನೂರು ವರ್ಷ ಆಗುತ್ತೆ. ಈಗ ಟ್ವೆಂಟಿ ಫೈವ್ ಇದ್ದೀವಿ, ಟೂ ತೌಸಂಡ್ ಟ್ವೆಂಟಿ ಫೈವ್ ಇದ್ದೀವಿ. ಇನ್ನು ಎರಡು ವರ್ಷ ಆದರೆ ಹಂಡ್ರೆಡ್ ಇಯರ್ಸ್ ಆಗುತ್ತೆ. ಅದು ಕಂಪ್ಲೀಟ್ ಮಾಡಿ ಆ, ಗಂಟೆನ ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. It's a France made huge bell ಅದು. ಆ ಬೆಲ್ಲು ಪಂಚಲೋಹದಿಂದ ಮಾಡಿರೋದು, ಬಹಳ ಚೆನ್ನಾಗಿದೆ. ಆ ಬೆಲ್ಗೆ ನೀವೇನು ಆ ಬ್ಯಾಟ್ರಿ ಹಾಕಿ ಗ- ಗಂಟೆ ಹೊಡಿಯಂಗೇನಿಲ್ಲ. ಆಮೇಲೆ ಬೆಲ್ಗೆ ವೈಂಡಿಂಗು ಇಲ್ಲ, ವೀಲ್ಸ್ ಮಾಡಿದ್ದಾರೆ. ನನಗೂ ಗೊತ್ತಿರಲಿಲ್ಲ. When I went up, I studied all these things. ಆ ವೀಲ್ಗಳು ಮೂವ್ ಆದಂಗೆ ಒಂದ್ಸರಿ ನೀವು ತಳ್ಳಿ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಮೂವ್ ಆಗ್ತಾ ಇರ್ತದೆ. Oiling and maintenance is very important. So ಅದು ಚೆನ್ನಾಗಿದೆ. ಆ ಗಂಟೆಗೆ ಒಂದ್ಸರಿ ಹೊಡೆಯುತ್ತೆ. ನಮಗೆ ನಾವೇನು ಕಾನ್ಸೆಪ್ಟ್ ಏನಂದರೆ, ಗಡಿಯಾರ ಗಂಟೆ ಅಂದರೆ ಒಂದು ಒಳಗಡೆ ರಾಡ್ ಇರಬೇಕು, ಅದು ಹೊಡಿಬೇಕು. ಆ್ಯಕ್ಚುಲಿ ಅದು ಕಾನ್ಸೆಪ್ಟ್ ಅದಲ್ಲವೇ ಅಲ್ಲ. ಆಶ್ಚರ್ಯ ಆಗೋಯ್ತು ಮೇಲೆ ಹೋದಾಗ ನನಗೆ. ಹೇಗೆ ಅಂತಂದರೆ, ಅದಕ್ಕೆ ಹೊರಗಡೆಯಿಂದ ಒಂದು ಸಿಲಿಂಡ್ರಿಕಲ್ ಐರನ್ ಇದೆ. ಒಂದು ಐದರಿಂದ ಹತ್ತು ಕೆ ಜಿ ತೂಕ ಇರ್ಬೋದು, ಒಂದೂವರೆ ಅಡಿ ಆ, ಉದ್ದ ಇದೆ. ಅದಕ್ಕೆ ಆ, ಇದು ಕಬ್ಬಿಣದ್ದೇ ವೈರ್ ಕಟ್ಟಿದ್ದಾರೆ, ರೋಪ್ ಟೈಪ್ ಕಟ್ಬಿಟ್ಟು ಕೆಳಗೆ ಬಿಟ್ಟಿದ್ದಾರೆ. ಒಂದು ಇಪ್ಪತ್ತಡಿ ಕೆಳಗೆ ಬಿಟ್ಟಿದ್ದಾರೆ. ಆ ಇಪ್ಪತ್ತಡಿ ಕೆಳಗಡೆ ವೆಯ್ಟ್ ಇದೆ. ಆ ವೆಯ್ಟು ಅದನ್ನ ಪುಲ್ ಮಾಡತ್ತೆ. ಪುಲ್ ಮಾಡಿದಾಗ ಆ ಸಿಲಿಂಡ್ರಿಕಲ್ ಐರನ್ ಇದೆಯಲ್ಲ ಕ ಇದು ಅದು ಬಂದು ಕಬ್ಬಣ ಹೊಡೆಯತ್ತೆ. ಅದಕ್ಕೆ ಹೊಡೆದಾಗ ಶಬ್ದ ಬರೋದು. ಅದ್ರ ಎಷ್ಟು ಮಟ್ಟಿಗಿದೆ ಶಬ್ದ ಅಂದರೆ, ಟು ಟೆಸ್ಟ್ it, ಅಲ್ಲಿ ನಾನು ಕಾರ್ಪೊರೇಷನ್ ಕಮಿಷನರ್ ಆಗಿದ್ರು ಮೇಡಮ್ ಶಿಲ್ಪಾ ನಾಗ್ ಅವರನ್ನು ಗಲಾಟೆ ಮಾಡಿದೆ. ಕೆಟ್ಟೋಗಿದೆ, ನಿಂತೋಗಿದೆ, ಐದು ವರ್ಷ ಆದರೂ ಯಾರೂ ರಿಪೇರಿ ಮಾಡಿಸ್ತಾ ಇಲ್ಲ, ನೀವು ಮಾಡ್ತೀರಾ ಇಲ್ಲ ಹೊಡೆದಾಕ್ ಬೀಳಿಸ್ಬಿಡ್ತೀರಾ ಅಂತ. She took it seriously. ಹಿಂದೆ ಇದ್ದವರು ಜಗದೀಶ್ ಅಂತ ಒಬ್ರು, ಇನ್ನೊಬ್ರು ಆ, ಇನ್ನೊಬ್ರು ಕಮಿಷನರ್ ಇದ್ರು, ಅವರು ಸಹ ಬಂದರು. ಬಂದು ಹೋಗಿ ನೋಡಿದ್ರೆ ಹೊರತು ಅವರು ದುಡ್ಡು ಸ್ಯಾಂಕ್ಷನ್ ಮಾಡಲಿಲ್ಲ ರಿಪೇರಿಗೆ. ಅದು ರಿಪೇರಿಗೆ ಬಂದಿತ್ತು. ಇವ್ರು ಏನು ಮಾಡಿದ್ರು, ಮೇಡಮು ಬಂದರು, ಅಲ್ಲಿ ಹೋದ್ರೆ ನಾನೇನು ಮಾಡಿದೆ, ನೋಡೋಣ ಅಂತ ಹೇಳ್ಬಿಟ್ಟು ಗಂಟೆನ ನಾನೇ ಕೈನಲ್ಲಿ ಹಿಂಗೆ ಹೊಡೆದೆ ಕಬ್ಬಣನ. You will not believe it, ನಿಂತ್ಕೊಳ್ಳೋಕ್ಕಾಗಲಿಲ್ಲ ನಮಗೆ. ಮೇಲೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಸ್ಕ್ವೇರ್ಗೆ, ಅಲ್ಲಿ ನಿಂತ್ಕೋಬೋದು. ಕಿವಿನ ಎಲ್ಲ ಮುಚ್ಕೊಂಡು ನಿಂತ್ಕೊಂಡ್ರು, ನಾವೆಲ್ಲ ಗಂಟೆ ಹಿಡ್ಕೊಂಬಿಟ್ವಿ ಗಣ ಕಬ್ಬಣ. ಆ ಶಬ್ದ ಕಂಟ್ರೋಲ್ ಮಾಡೋದಕ್ಕೆ ಅಷ್ಟು ಜೋರಾಗಿ ಶಬ್ದ ಬರುತ್ತೆ. My childhood experience, ನಮ್ಮ ಮನೇಲಿ ಗಡಿಯಾರ ಆಗಲಿ ರೇಡಿಯೋ ಆಗಲಿ ಏನಿರಲಿಲ್ಲ.
ನಮ್ಮನೆ ಸರಸ್ವತಿಪುರಮ್ಮು, ಇದು ಇರೋ ಸಿಟಿ ಮಧ್ಯದಲ್ಲಿ ಒಂದು ಐದೂವರೆ ಆರು ಕಿಲೋಮೀಟ್ರ್ ಆಗುತ್ತೆ. ಬೆಳಗಿನ ಜಾವ ಐದು ಗಂಟೆವರೆಗೂ ನಮ್ಗೆ ಈ ಗಂಟೆ ಕೇಳಿಸೋದು. ಐದು ಗಂಟೆ ಹೊಡೆದ್ರೆ ಸಾಕು, ನಮ್ಮಮ್ಮ ಮಲಗಿರೋ ಆ ಮಕ್ಕಳನ್ನೆಲ್ಲ ಒದ್ದು ಏಳಿಸ್ಬಿಡೋರು, ಎದ್ದು ಓದಿ ಓದಬೇಕು ಹೇಳಿ ನೀವು ಅಂತ. ಸೊ ಆ ಒದ್ದು ಏಳಿಸಿದ್ರಿಂದ ಇವತ್ತು ಈ ಮಟ್ಟಕ್ಕೆ ಬೆಳೆದಿರೋದು ನಾವು. ಅದು ನೋಡಿ ಹೇಗಿದೆ ಅಂತ. ಆಮೇಲೆ ನಂದೊಬ್ಬಂದೇ ಎಕ್ಸ್ಪೀರಿಯನ್ಸ್ ಅಲ್ಲ, ನೀವು ಹಳ್ಳಿ ಹೆಂಗಸರು ಬರ್ತಾರೆ, ತರಕಾರಿ ಮಾರೋರು, ಹಾಲು ಮಾರೋರು, ಮೊಸರು ಮಾರೋರು, ಮಜ್ಜಿಗೆ ಮಾರೋರು. ಅದು ನಾಲ್ಕು ಗಂಟೆ ಹೊಡೆದ ತಕ್ಷಣ ಎಲ್ಲ ಎದ್ದು ಬಸ್ ಸ್ಟ್ಯಾಂಡ್ಗೆ ಓಡೋಗೋರು. I have seen in my own eyes. ಯಾಕೆ ಹಿಂಗೆ ಓಡೋಗ್ತೀರಾ ಅಂದರೆ ನಾಲ್ಕು ಗಂಟೆ ಲಾಸ್ಟ್ ಬಸ್ಸು, ಊರಿಗೆ ಹೋಗ್ಬೇಕು ನಾವು, ಉದ್ಬೂರು, ನಂಜನಗೂಡು, ಕೊಡ್ಕಳ, ಇಲ್ಲಿಂದೆಲ್ಲ ಬಂದು ಮಾರೋರು, ಅವ್ರಿಗೆಲ್ಲ ವಾಪಸ್ ಓಡೋಗ್ತಾ ಇದ್ರು. ಸಿ, ಅದೊಂದು ನಾಸ್ಟಲ್ಜಿಕ್ ಪೀಪಲ್ ಫೀಲಿಂಗ್ ಇತ್ತು ಅದರಲ್ಲಿ.